S ವೀಕ್ಷಕರೇ, ಇವತ್ತು langoti man ಅನ್ನುವಂತ ಕನ್ನಡ ಸಿನಿಮಾ ಒಂದು ರಿಲೀಸ್ ಆಗಿದೆ. ಸಖತ್ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ನನ್ನ ಜೊತೆ ಈ ಸಿನಿಮಾ ಬಗ್ಗೆ ಮಾತಾಡೋಕ್ಕಾಗಿ ನಿರ್ದೇಶಕಿ ಸಂಜೋತಾ ಭಂಡಾರಿ ಅವರು ಇದ್ದಾರೆ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಒಂದು ವಿಶಿಷ್ಟ ವಿಭಿನ್ನ ಶೀರ್ಷಿಕೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಈ ರೀತಿಯಾದಂತ ಧೈರ್ಯ ಮಾಡಲ್ಲ. ಮುಖ್ಯವಾಗಿ ಶೀರ್ಷಿಕೆ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಶೀರ್ಷಿಕೆ ಆಪ್ಟ್ ಅಂತ ನಿಮಗೆ ಅನ್ನಿಸ್ಲಿಲ್ವಾ ಸಿನಿಮಾ ನೋಡಿದಾಗ?
ಖಂಡಿತ ಖಂಡಿತ, ಎಸ್.
ಯಾಕೆ ನಾವು ಏನ್ ಹೇಳಕ್ ಹೊರಟಿದ್ವು ಅದಕ್ಕೆ langoti man ಅನ್ನೋ ಪದ ಸೂಕ್ತ ಆಗುತ್ತೆ ಅಂತ ನಮಗೆಲ್ಲ ಅನ್ಸದ್ ಮೇಲೆ ನಾವ್ ಇಟ್ಟಿದ್ದು.
ಸೊ
ಅದ್ರಲ್ಲಿ ಏನು ಇನ್ನೊಂದು ಕಾಮಿಡಿ ಎಲಿಮೆಂಟು ಇದೆ, langoti ಅನ್ಕೊಂಡು ಕಾಮಿಡಿನೂ ಬರುತ್ತೆ, ಒಂದು ಶಾಸ್ತ್ರೀಯವಾಗಿ ಅದು ಯಾಕೆ ಬಂದಿದೆ ನಮ್ಮ ಪರಂಪರೆಯಲ್ಲಿ ಅನ್ನೋದು ಬರುತ್ತೆ. ಸೊ ಎರಡನ್ನೂ ಇಟ್ಕೊಂಡು ನಾವು langoti man ಅಂತ ಇಟ್ಟಿದ್ವಿ.
ಕತೆಗೆ ಸೂಕ್ತ ಅನ್ಸುವ ಕಾರಣಕ್ಕೆ ಈ ಶೀರ್ಷಿಕೆ.
ಹಾ,
ಎಸ್, ಇನ್ನ ಫೈನಲಿ ಒಂದು ಸಿನಿಮಾ ಅಂತೂ ರಿಲೀಸ್ ಆಗಿದೆ. ಇಷ್ಟು ದಿನದ ತಮ್ಮ ಪರಿಶ್ರಮ, ಇವತ್ತು ಸಿನಿಮಾ ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಮೊದಲನೇದಾಗಿ ಪ್ರೇಕ್ಷಕರ ರಿಯಾಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ತುಂಬಾ ಖುಷಿ ಆಯ್ತು ನನಗೆ. ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಭಯ ಇತ್ತು, ಹೇಗ್ ತಗೋತಾರ ಏನೋ, ಏನ್ ಮಾಡ್ತಾರೆ. ಆಮೇಲೆ ನಮಗೆ ಏನಾಗ್ಬಿಡ್ತು ಗೊತ್ತಾ, ನಾವು ಒಂದು 100 ಸಲ ನೋಡ್ಬಿಟ್ಟಿರ್ತೀವಿ ಎವ್ರಿ ಸ್ಟೇಜ್ ಅಲ್ಲಿ. ಸೊ ಒಂದ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಮಗದು ಗೊತ್ತಾಗಲ್ಲ ಜನ ಹೇಗ್ ತಗೋತಾರೋ ಏನೋ ಅನ್ನೋದು. ಸೊ ಆಮೇಲೆ ನಾವು ಒಂದಿಷ್ಟು ಜನಕ್ಕೆ ಫೀಡ್ಬ್ಯಾಕ್ ಎಲ್ಲ ಕರ್ಸಿ ಕೇಳಿದಾಗೆಲ್ಲ ಅವರೆಲ್ಲ ಅಂದ್ರೆ ಪಾಸಿಟಿವ್ ಕೊಟ್ಟಿದ್ರು. ಬಟ್ ಎಂಡ್ ಆಫ್ ಡೇ theatre ಅಲ್ಲಿ ಬಿಟ್ಟಾಗ ಹೇಗ್ ತಗೋತಾರೋ ಅನ್ನೋದು ಗೊತ್ತಿಲ್ವಲ್ಲ. ಸೊ ಅದನ್ನ ತುಂಬಾ ಅಂದ್ರೆ ಪ್ರೇಕ್ಷಕರು ಥಿಯೇಟರ್ ಇಂದ ಹೊರ ಬರ್ಬೇಕಂತ ತುಂಬಾ ಖುಷಿಯಿಂದ ಹೊರ ಬಂದಿದ್ದಾರೆ ಎಲ್ಲರೂ. ಅಂದ್ರೆ ನನ್ನನ್ನ ಬಿಗದಪ್ಪಿ ತುಂಬಾ ಒಳ್ಳೆ ಸಿನಿಮಾ ಆಗಿದೆ, ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಬೇಕಾದ್ರೆ ನನಗೆ ಸಾರ್ಥಕ ಆಯ್ತು ಸಿನಿಮಾ ಮಾಡಿ ಅಂತ ಅನ್ನಿಸ್ತು.
ಎಸ್ ಮ್ಯಾಮ್, ಇನ್ನ ಸೋಷಿಯಲ್ ಮೆಸೇಜ್ ಬಗ್ಗೆ, ಯಾಕೆಂದ್ರೆ ಸಾಮಾಜಿಕ ಸಂದೇಶ ಸಾರುವಂತ ಸಿನಿಮಾಗಳು ಈಗ ಗೆಲ್ತಾ ಇದಾವೆ. ಬರೀ ಸಂದೇಶ ಅಷ್ಟೇ ಅಲ್ಲ, ಅದ್ರ ಜೊತೆ ಗೆಲ್ತಾ ಇದಾವೆ ಕಮರ್ಷಿಯಲ್ ದೃಷ್ಟಿಯಿಂದ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ತಮ್ಮ ಸಿನಿಮಾದಲ್ಲಿರುವಂತ ಸೋಷಿಯಲ್ ಮೆಸೇಜ್ ಬಗ್ಗೆ ಏನ್ ಹೇಳ್ತೀರಾ?
ಸಿ, ಅದೇ ಸೋಷಿಯಲ್ ಮೆಸೇಜ್ ಏನಿದೆ ಅಂತ ನೀವು ಥಿಯೇಟರ್ ಬಂದೇ ನೋಡ್ಬೇಕು. ಬಟ್ ಒಂದಂತೂ ನಿಜ, ನಾವ್ ಇವತ್ತು ಏನು ಬಟ್ಟೆ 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 ಅಂತ ಇಷ್ಟೊಂದು ತಗೋತಾ ಇದೀವಲ್ಲ, ಇದು ನಮ್ಮನ್ನ ಸಾಯಿಸ್ತಾ ಇರೋದಂತೂ ನಿಜ. ಇದ್ರ ಅಂದ್ರೆ ಅವೇರ್ನೆಸ್ ನಮಗೆ ಬರ್ಲಿಲ್ಲ ಅಂತಂದ್ರೆ ಅಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ತುಂಬಾ ಹೆಲ್ತ್ ಇಶ್ಯೂಸ್ ನಾವು ತಗೋಬೇಕಾಗತ್ತೆ. ಸೊ ಇವೆಲ್ಲ ವಿಷಯ ಇಟ್ಕೊಂಡು ಮಾಡಿದಂಥದ್ದು. ಸೊ ಮೇ ಬಿ ನಿಮಗೂ ಕೂಡ ಇದೊಂದು ಅಂದ್ರೆ ಈಗ ಬಂದವರೆಲ್ಲ ಇಲ್ಲ ನಮ್ಗೆ ಸರ್ಪ್ರೈಸಿಂಗ್ ಎಲಿಮೆಂಟ್ ಆಗಿ ಬಂತು, ಈ ತರ ಯೋಚನೆ ಮಾಡಿರ್ಲಿಲ್ಲ, ಒಂದ್ ಬಟ್ಟೆ ನಮ್ಗೆ ಈ ತರ ಅಂದ್ರೆ ಸಾಯಿಸುತ್ತೆ ಅಂತ ಅಂತ ಅನ್ನೋದನ್ನ ಎಲ್ಲರೂ ತುಂಬಾ ಹೇಳಿದ್ದಾರೆ. ಆಮೇಲೆ ಓವರ್ ಆಲ್ ಕಥೆಯ ಒಂದು ಫ್ಲೋನ ತುಂಬಾ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಗೆದ್ವಿ ಅಂತ ಅನ್ಕೋತೀವಿ. ಸೊ ಆಡಿಯನ್ಸ್ ಕೂಡ ಫೀಡ್ಬ್ಯಾಕ್ ಎಲ್ಲ ಕೇಳ್ಕೊಂಡು ಬನ್ನಿ ಥಿಯೇಟರ್ಗೆ, ನೋಡಿ ಸಿನಿಮಾನ, ಗೆಲ್ಸಿ ನಮ್ಮನ್ನ.
Yes ma'am, thank you, all the very best.
Thank you sir, thank you, thank you sir.